ಜನರು ಕೂಡ ಮಾಂಸಾಹಾರ ಮದ್ಯಪಾನ ಮಾಡಿ ಮಂದಿರಗಳಲ್ಲಿ ಪ್ರವೇಶ ಮಾಡುವವರು. ಅಲ್ಲಲ್ಲಿ ಸಿಡಿಲಿನಿಂದ ದೇವಸ್ಥಾನಗಳ ಧ್ವಜಗಳು ಭಸ್ಮವಾಗುವವು. ನಮಸ್ಕಾರ ವೀಕ್ಷಕರೇ, ಅಚ್ಯುತಾನಂದ ದಾಸ್ ಅವರ ಭವಿಷ್ಯ ಮಾಲಿಕಾದ ಇವತ್ತು ನಾವು ತಿಳ್ಕೊಳ್ತಾ ಇರುವಂಥ ವಿಷಯ ಬಂದು ಆಧ್ಯಾತ್ಮಿಕದಲ್ಲಿ ಪರಿವರ್ತನೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ, ಗ್ರಹಗಳಲ್ಲಿ ಯಾವ ರೀತಿ ಬದಲಾವಣೆಗಳಾಗುತ್ತೆ, ಅದರಿಂದ ಭೂಮಿಗೆ ಯಾವ ರೀತಿ ತೊಂದರೆಗಳಾಗುತ್ತೆ ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಇನ್ನು ಆಧ್ಯಾತ್ಮಿಕ ಮನುಷ್ಯನ ನಂಬಿಕೆ ಅನ್ನೋದು ಈಗ ಯಾವ ರೀತಿ ಬದಲಾವಣೆಗಳಾಗುತ್ತೆ, ಭಕ್ತಿ ಮಾರ್ಗ ಅನ್ನೋದು ಯಾವ ರೀತಿ ಬದಲಾವಣೆ ಆಗುತ್ತೆ, ಅವನು ಯಾವ ದಾರಿಗಳನ್ನ ಚೂಸ್ ಮಾಡ್ಕೊಳ್ತಾನೆ ಅನ್ನೋ ವಿಷಯಗಳನ್ನ ಇವ್ರು ಬರೆದಿದ್ದಾರೆ. ಅವುಗಳನ್ನ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಇದರಲ್ಲಿ ಅವರು ಫಸ್ಟ್ ಪಾಯಿಂಟ್ ತಿಳಿಸೋದು, ಬಹಳಷ್ಟು ದೇವಸ್ಥಾನಗಳ ಮೇಲೆ ಸಿಡಿಲು ಬೀಳುವುದು. ಸಿಡಿಲು ಮಾಮೂಲಿಯಾಗಿ ದೇವಸ್ಥಾನಗಳು ಹೊಡೆದಿರೋದು ರೇರ್ ಕೇಸಸ್, ಆದರೆ ಇಲ್ಲಿ ಇವ್ರು ಬರೀತಾ ಇರೋದು ಸಿಡಿಲು ಅನ್ನೋದು ದೇವಸ್ಥಾನಗಳಿಗೆ ಹೊಡೆಯುತ್ತೆ. ನಾನು ನನಗೆ ಗೊತ್ತಿಲ್ಲ ಅಷ್ಟೊಂದು ಎಲ್ಲೆಲ್ಲಿ ಹೊಡೆದಿರ್ಬೋದು ಅಂತ, ಒಂದೊಂದು ಊರಲ್ಲಿ ಹೊಡೆದಿರ್ಬೋದು, ಆದರೆ ಸಿಡಿಲು ಹೊಡೆಯೋದು ಜಾಸ್ತಿ ಆಗುತ್ತೆ ದೇವಸ್ಥಾನಗಳಿಗೆ ಅಂತ ತಿಳಿಸ್ತಾ ಇದ್ದಾರೆ. ದೇವಸ್ಥಾನದ ಮೇಲ್ಗಡೆ ಕಂಚು ಮತ್ತು ತಾಮ್ರದ ಕಳಶಗಳನ್ನ ಇಟ್ಟಿರ್ತಾ ಇದ್ರು ಸಿಡಿಲುಗಳನ್ನ ತಪ್ಪಿಸ್ಬೇಕು ಅಂತದ್ದೇ. ಆದರೆ ಈಗ ಆ ದೇವಸ್ಥಾನಗಳಿಗೆ ಸಿಡಿಲು ಹೊಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಲ್ಲಿ ಸಿಡಿಲಿನಿಂದ ದೇವಸ್ಥಾನಗಳ ಧ್ವಜಗಳು ಭಸ್ಮವಾಗುವವು. ಸಿಡಿಲುಗಳು ದೇವಸ್ಥಾನದ ಶಿಖರಕ್ಕೆ ಹೊಡೆದು ದೇವಸ್ಥಾನದ ಮೇಲೆ ಶಿಖರದಲ್ಲಿದ್ದಂಥ ಧ್ವಜಗಳು ಭಸ್ಮವಾಗುತ್ತೆ ಅಂತ ತಿಳಿಸಿದ್ದಾರೆ. ಅಂಥದ್ದನ್ನ ನಾವು ನೋಡಿದ್ದೀವಿ. ಇಲ್ಲಿ ಜುಲೈ ಫೋರ್ಟೀನ್ತ್ ಒಂದು ಫೋಟೋ ತೋರಿಸ್ತಾ ಇದೀನಿ ನೋಡಿ. ಅದರಲ್ಲಿ ಗುಜರಾತಲ್ಲಿರುವಂಥ ದ್ವಾರಕನಾಥ ಟೆಂಪಲ್ಗೆ ಸಿಡಿಲು ಹೊಡೆದು ಅಲ್ಲಿದ್ದಂಥ ಧ್ವಜ ಭಸ್ಮ ಆಗಿತ್ತು. ಇನ್ನು ಹಿಸ್ಟೋರಿಕ್ ಟೆಂಪಲ್ ಎಲ್ಲಿ ನೇಪಾಳಲ್ಲಿರುವಂಥ ರಾಮನ ದೇವಸ್ಥಾನಕ್ಕೂ ಸಿಡಿಲು ಅನ್ನೋದು ಹೊಡೆದು ಅಲ್ಲಿದ್ದಂಥ ದೇವಸ್ಥಾನದ ಕಳಶ ಮತ್ತೆ ಧ್ವಜ ಎರಡೂ ಕೂಡ ಡ್ಯಾಮೇಜ್ ಆಗಿತ್ತು. ಈ ಥರ ಎಷ್ಟೋ ದೇವಸ್ಥಾನಗಳಿಗೆ ಸಿಡಿಲು ಹೊಡೆದು ಅಲ್ಲಿದ್ದಂಥ ದೇವಸ್ಥಾನದ ಧ್ವಜಗಳು ನಾಶ ಆಗಿದ್ದಾವೆ. ಇದು ಇದಕ್ಕೆ ಸಾಕ್ಷಿ. ಕೆಲವೊಂದು ಮಂದಿರಗಳಲ್ಲಿ ಕಳ್ಳತನ, ಆತಂಕಕಾರಿ ದರೋಡೆಗಳು ನಡೆಯುವವು ಮತ್ತು ದೇವಸ್ಥಾನಗಳಿಂದ ಮೂರ್ತಿಗಳು ಕಳ್ಳತನ ಆಗುವವು. ಇದನ್ನ ರೆಗ್ಯುಲರ್ ಆಗಿ ಟಿವಿನಲ್ಲಿ ನೋಡ್ತಾನೆ ಇದ್ದೀವಿ. ಕಳ್ಳತನ ಎಲ್ಲಂದ್ರಲ್ಲಿ ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆಗೆ ಆತಂಕಕಾರಿ ಘಟನೆಗಳು ನಡೀತಾ ಇದೆ. ಇನ್ನ ಮೂರ್ತಿಗಳನ್ನ ಕಳ್ಳತನ ಮಾಡ್ತಾ ಇರೋದಂತೂ ಎಲ್ಲ ಕಡೆ ನೋಡ್ಬಿಟ್ಟಿದೀವಿ ಈಗ ಕಣ್ಣು ಮುಂದೆ. ದೇವಸ್ಥಾನಗಳಲ್ಲಿ ಜನರು ದುಷ್ಕರ್ಮಗಳನ್ನು ಮಾಡುವರು. ಎಲ್ಲರೂ ಮಾಡ್ತಾ ಇರೋದು ಅದೇ. ಒಳ್ಳೆ ಕರ್ಮಗಳನ್ನ ಮಾಡೋದು ಬಿಟ್ಟು ಎಲ್ಲ ದುಷ್ಕರ್ಮಗಳಲ್ಲಿ ಜಾಸ್ತಿ ಪಾಲ್ಗೊಳ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋಗೋದೇ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ, ಪಾಪಗಳು ಬರದೇ ಇರಲಿ, ದೇವ್ರನ್ನ ಬೇಡ್ಕೊಳ್ಳೋದಕ್ಕೆ ಹೋಗ್ತೀವಿ. ಆದರೆ ಅಲ್ಲಿ ಹೋಗಿ ನಾವು ಮಾಡುವಂಥ ಕೆಲಸಗಳು ಏನು, ಯಾವ ರೀತಿ ಇರುತ್ತೆ ಅನ್ನೋದು ಮನುಷ್ಯನ ಮನಸ್ಥಿತಿನ ಇಲ್ಲಿ ತೋರಿಸ್ತಾ ಇದೆ. ಜನರು ಕೂಡ ಮಾಂಸಾಹಾರ ಮದ್ಯಪಾನ ಮಾಡಿ ಮಂದಿರಗಳಲ್ಲಿ ಪ್ರವೇಶ ಮಾಡುವವರು.
ನಾನು ಮೊನ್ನೆ ಒಂದು ಪ್ರೋಗ್ರಾಮಲ್ಲಿ ತಿಳಿಸಿದ್ದೆ ಅಂದ್ಕೊಳ್ತೀನಿ, ದೇಹವೇ ದೇಗುಲ ಆಗಿರ್ಬೋದಾಗಿತ್ತಲ್ವ, ಯಾಕೆ ದೇಹ ದೇಗುಲ ಆಗಲಿಲ್ಲ ಅಂತ ಆರ್ಯಶಂಕರ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ದೆ. ಅವರು ಒಂದು ಮಾತು ಹೇಳಿದ್ರು, ದೇಹ ದೇಗುಲ ಆಗುತ್ತೆ ಯಾವಾಗ? ಪವಿತ್ರತೆನ ಕಾಪಾಡಿಕೊಂಡಾಗ. ಅದು ನಮ್ಮಲ್ಲಿ ಇಲ್ಲದೆ ಇದ್ದಾಗ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಏಕೆಂದರೆ ಅಲ್ಲಿ ಆ ಪವಿತ್ರತೆ ಅನ್ನೋದು ಇರುತ್ತೆ ಅನ್ನೋದಕ್ಕೋಸ್ಕರನೇ. ಆದರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗುವಾಗಲೂ ಶುದ್ಧವಾಗಿ ಮನುಷ್ಯರು ಹೋಗ್ತಾ ಇಲ್ಲ, ಮಾಂಸ ಮದ್ಯಪಾನ ಇದೆಲ್ಲ ಮಾಡಿಕೊಂಡು ತಿನ್ಕೊಂಡು ಹೋಗ್ತಾ ಇದ್ದಾರೆ. ರೀಸೆಂಟಾಗಿ ನೀವೇ ಎಷ್ಟೋ ವಿಡಿಯೋಗಳಲ್ಲಿ ನೋಡಿರ್ತೀರ, ನಮ್ಮ ರಾಜ್ಯದಲ್ಲೂ ಮುಖ್ಯಮಂತ್ರಿಗಳ ಲೆವೆಲಲ್ಲಿರೋರೇ ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದ್ರು ಅಂತ ನ್ಯೂಸ್ಗಳು ನೋಡಿ ನೋಡಿ ನಾವು ಸಾಕಾಗ್ಬಿಟ್ಟಿದ್ವಿ. ಅಂಥದ್ದೆಲ್ಲ ನಡೆಯುತ್ತೆ. ದೇವಸ್ಥಾನಕ್ಕೆ ಹೋಗೋದು ತಪ್ಪಲ್ಲ, ಮಾಂಸ ತಿಂದು ಹೋಗೋದು ತಪ್ಪು ಅಂತ ಅಷ್ಟೇ ಹೇಳ್ತಾ ಇರೋದು ಅವರು. ಕಾರಣ, ಒಂದು ಪವಿತ್ರತೆ ಅಲ್ಲಿ ಇರುತ್ತೆ, ಒಂದು ಎನರ್ಜಿ ಅನ್ನೋದು ದೇವಸ್ಥಾನದಲ್ಲಿ ಇರುತ್ತೆ. ಆ ಎನರ್ಜಿನ ಪಡ್ಕೋಬೇಕು ಅಂದರೆ ಅಲ್ಲಿ ಆ ಎನರ್ಜಿ ಇರಬೇಕು, ಬೇರೆಯವ್ರಿಗೆ ಸಿಗಬೇಕು ಅಂದ್ರೂ ಕೂಡ ಆ ಪವಿತ್ರತೆ ಅನ್ನೋದು ಆ ಜಾಗದಲ್ಲಿ ಇರಬೇಕು. ಪವಿತ್ರತೆ ಇಲ್ಲ ಅಂದರೆ ಅದು ವೇಸ್ಟ್ ಆದ, ಅಂದರೆ ಯೂಸ್ಲೆಸ್ ಜಾಗ ಆಗ್ಬಿಡುತ್ತೆ. ಅಂಥ ಪವಿತ್ರವಾದ ಸ್ಥಳಗಳಿಗೆ ಹೋಗ್ಬೇಕು ಅಂದರೆ ಶುದ್ಧತೆ ಕಾಪಾಡಿ, ನಿಮ್ಮಲ್ಲಿ ಶುದ್ಧತೆ ಇರಲಿ ಅನ್ನೋದಕ್ಕೋಸ್ಕರನೇ ಕೆಲವಷ್ಟು ವಿಧಿ ವಿಧಾನಗಳನ್ನ ಮಾಡಿದ್ರು. ಅದನ್ನ ನಾವು ಫಾಲೋ ಮಾಡೋದಿಲ್ಲ ಅನ್ನೋದೇ ಇಲ್ಲಿ ಅಚ್ಯುತಾನಂದ ದಾಸ್ ಅವರ ಭವಿಷ್ಯ ಮಾಲಿಕಾದಲ್ಲಿ ತಿಳಿಸಿರೋದು. ಜನ ಅದನ್ನ ಫಾಲೋ ಮಾಡೋದನ್ನ ನಿಲ್ಲಿಸ್ಬಿಡ್ತಾರೆ. ಇನ್ನು ಬೇರೆ ಬೇರೆ ಮಂದಿರಗಳಲ್ಲಿ, ಆಧ್ಯಾತ್ಮಿಕ ಸ್ಥಾನಗಳಲ್ಲಿ ಆಧ್ಯಾತ್ಮಿಕ ವಾತಾವರಣ ಇರುವುದಿಲ್ಲ. ಆಧ್ಯಾತ್ಮಿಕ ವಾತಾವರಣ ಅನ್ನೋದು ಮರೆ ಆಗ್ತಾ ಹೋಗುತ್ತೆ. ಎಲ್ಲ ಕಡೆ ಆಧ್ಯಾತ್ಮಿಕದ ಬದಲು ಬಿಸ್ನೆಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಭಕ್ತಿ ಮಾರ್ಗ, ನೆಮ್ಮದಿ, ಶಾಂತಿಗೋಸ್ಕರ ದೇವಸ್ಥಾನಗಳಿಗೆ ಹೋಗ್ತೀವಿ. ಇದೆಲ್ಲ ಹೊರಟೋಗಿ ಅಲ್ಲಿಗೆ ಹೋಗೋದು ಜನ ಬಿಸ್ನೆಸ್, ಏನೋ ಕೇಳ್ಕೊಳ್ಳೋದಕ್ಕೆ, ನನಗೆ ಇದು ಬೇಕು ಅದು ಬೇಕು ಅಂತ ಕೇಳ್ಕೊಳ್ಳೋದು. ದೇವ್ರ ಹತ್ರ ಹೋಗ್ತೀವಿ, ನಾನು ಈ ತಪ್ಪು ಮಾಡ್ಬಿಟ್ಟಿದ್ದೀನಿ, ಅದಕ್ಕೆ ಹರಕೆ ಹೊತ್ಕೊಂಡಿದ್ದೆ, ಈ ಥರ ತಪ್ಪು ಕಾಣಿಕೆ ಕೊಡ್ತಾ ಇದ್ದೀನಿ ಅಂತ ಕೇಳ್ಕೊಳ್ಳೋದಕ್ಕೆ ಹೋಗ್ತೀವಿ. ಈ ಥರ ಬೇರೆ ಬೇರೆ ನಮ್ಮ ಮೆಟೀರಿಯಲಿಸ್ಟಿಕ್ ಥಿಂಗ್ಗಳನ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ದೇವ ದೇವತೆಗಳು ಇದ್ದರೂ ಕೂಡ ಮಂದಿರಗಳ ರಕ್ಷಣೆ ಆಗುವುದಿಲ್ಲ. ಇದೊಂದು ಪಾಯಿಂಟು. ಎಷ್ಟೋ ಜನ ಅನ್ಕೊಂಬಿಟ್ಟಿರ್ತೀವಿ, ದೇವರುಗಳಿದ್ದಾರಲ್ಲ ಆದರೂ ದೇವಸ್ಥಾನದಲ್ಲಿ ಯಾಕೆ ಕಳ್ಳತನ ಆಗತ್ತೆ, ದೇವಸ್ಥಾನದಲ್ಲಿ ಯಾಕೆ ದೇವರು ಅವ್ರನ್ನೇ ಕಾಪಾಡಕೊಳ್ಳೋದಕ್ಕಾಗಿಲ್ಲ, ಇನ್ನು ಬೇರೆಯವ್ರನ್ನ ಕಾಪಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಕೆಲವೊಂದು ದೇವಸ್ಥಾನಗಳಲ್ಲಿ ಆ ಶಕ್ತಿ ಅನ್ನೋದು ಇಲ್ಲ. ನಾನು ರೀಸೆಂಟಾಗಿ ಒಂದು ದೇವಸ್ಥಾನದ ಹೋಗಿದ್ದೆ, ಅಲ್ಲೂ ಕೆಲವಷ್ಟು ವಿಷಯಗಳನ್ನ ವಿಡಿಯೋ ಮಾಡಿದೆ. ಆವಾಗ ನನಗೆ ಗೊತ್ತಾಗಿದ್ದು ವಾಸ್ತು ಅನ್ನೋದು ದೇವಸ್ಥಾನಕ್ಕೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು. ಯಾವ ಭಾಗದಲ್ಲಿ ಏನಿರಬೇಕು ಅಲ್ಲಿ ಎನರ್ಜೈಸ್ ಮಾಡೋದಕ್ಕೆ ಆಗಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ವಿಗ್ರಹದ ಕೆಳಗೆ, ಇನ್ನು ಎಂಟ್ರೆನ್ಸಲ್ಲಿ ಬೇರೆ ಬೇರೆ ಜಾಗದಲ್ಲಿ ಯಂತ್ರಗಳನ್ನ ಇಡ್ತಾಯಿದ್ರು, ಮೆಟಲ್ಸ್ಗಳನ್ನ ಇಡ್ತಾಯಿದ್ರು. ಅದರಿಂದ ಅಲ್ಲಿ ಹೋಗುವಂಥ ಮನುಷ್ಯರಿಗೆ ಎನರ್ಜಿ, ಶಕ್ತಿ ಅನ್ನೋದು ಬರ್ತಾ ಇತ್ತು. ಅದಕ್ಕೋಸ್ಕರನೇ ಆಗಿನ ಕಾಲದ ದೇವಸ್ಥಾನಗಳಲ್ಲಿ ತುಂಬ ಜನ ನಂಬಿಕೆ ಇಟ್ಟು ಈಗಲೂ ಫಾಲೋ ಮಾಡ್ತಾರೆ. ಧರ್ಮಸ್ಥಳ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ಹೊರನಾಡು, ಈ ಥರ ಜಾಗಗಳೆಲ್ಲ ಯಾಕೆ ಅಂದರೆ ಆ ಪವಿತ್ರತೆನ ಉಳಿಸ್ಕೊಂಡಿದ್ದಾವೆ. ಜೊತೆಗೆ ಅಲ್ಲಿ ಆ ಶಕ್ತಿ ಅನ್ನೋದು ಇದೆ, ಎನರ್ಜಿ ಅನ್ನೋದಿದೆ.
ಅಂಥ ಎನರ್ಜಿ ಇಲ್ಲದೇ ಇರೋ ದೇವಸ್ಥಾನಗಳಲ್ಲಿ ಇಂಥದ್ದೆಲ್ಲ ನಡೀತಾ ಹೋಗುತ್ತೆ. ಕೆಲವಷ್ಟು ದೇವಸ್ಥಾನಗಳಲ್ಲಿ ಎನರ್ಜಿ ಅನ್ನೋದು ಪೂರ್ತಿಯಾಗಿ ಹೊರಟೋಗಿದೆ. ಕಲಿಯುಗದ ಅಂತ್ಯದಲ್ಲಿ ಎನರ್ಜಿ ಅನ್ನೋದು, ದೇವಾನು ದೇವತೆಗಳ ಎನರ್ಜಿ ಅನ್ನೋದು ಎಲ್ಲ ಕಡೆ ಇರೋದಿಲ್ಲ, ಕೆಲವಷ್ಟು ಜಾಗದಲ್ಲಿ ಮಾತ್ರ ಇರುತ್ತೆ. ಅದು ಮತ್ತೆ ಸತ್ಯಯುಗಕ್ಕೆ ಬಂದು ಸೇರ್ಕೊಳ್ಳುತ್ತೆ ಅನ್ನೋದು ಶರಣರಾಗ್ಬೋದು, ಈ ಕಡೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಇನ್ನು ಬೇರೆ ಬೇರೆಯವರು ಬರೆದಿದ್ದಂಥ ವಿಷಯಗಳು. ಅದನ್ನು ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಎಷ್ಟೋ ದೇವಸ್ಥಾನದಲ್ಲಿ ಎನರ್ಜಿ ಅನ್ನೋದು ಇಲ್ಲ. ಆ ಎನರ್ಜಿ ತುಂಬ ಕೆಲಸನ ಕೆಲವೊಬ್ಬರು ಮಾಡ್ತಾ ಇದ್ದಾರೆ. ಆದರೂ ಕೂಡ ಎಷ್ಟೋ ದೇವಸ್ಥಾನಗಳಲ್ಲಿ ದೇವತೆಗಳು ನೆಲೆಸಿಲ್ಲ. ಅದಕ್ಕೋಸ್ಕರನೇ ಅಲ್ಲಿ ಕೆಟ್ಟದ್ದು ಅನ್ನೋದು ನಡೀತಾ ಇರುತ್ತೆ. ಇಲ್ಲಿ ಅದಕ್ಕೋಸ್ಕರನೇ ದೇವಾನು ದೇವತೆಗಳು ಇದ್ರೂ ಕೂಡ ಮಂದಿರಗಳ ರಕ್ಷಣೆ ಆಗುವುದಿಲ್ಲ ಅಂತಲೇ ತಿಳಿಸಿದ್ದಾರೆ. ಇನ್ನು ಕಂಡ ಕಂಡಲ್ಲಿ ದೇವ ದೇವತೆಗಳ ಪೂಜೆಗಳನ್ನು ಮಾಡಲಾರರು. ಇಲ್ಲಿ ಒಂದು ನಾವು ನೋಡ್ಬೋದು, ಮೊದಲು ದೇವರು ಅನ್ನೋ ಒಬ್ಬರೇ ಅಂತ ಜನ ಬದುಕ್ತಾ ಇದ್ರು ಆಗಿನ ಕಾಲದಲ್ಲಿ. ಆಮೇಲೆ ಬದಲಾಗ್ತಾ ಬಂತು ಪರಿಸ್ಥಿತಿ. ನಮ್ಮ ಜಾತಿಯವ್ರಿಗೆ ಈ ದೇವರು, ಆ ಜಾತಿಯವ್ರಿಗೆ ಈ ದೇವರು ಅಂತ ದೇವರುಗಳಲ್ಲಿ ಡಿವೈಡ್ ಮಾಡ್ಕೊಂಡು ಹೋದ್ರು. ದೇವರು ಡಿವೈಡ್ ಮಾಡಿರಲಿಲ್ಲ ಜಾತಿಗಳನ್ನ, ಮನುಷ್ಯ ಜಾತಿಗಳನ್ನ ಸೃಷ್ಟಿ ಮಾಡ್ಕೊಂಡ. ಆ ಮನುಷ್ಯ ಏನು ಮಾಡ್ದ, ದೇವರುಗಳನ್ನೇ ಡಿವೈಡ್ ಮಾಡ್ದ. ಈಗ ಅಪ್ಪ ಅಮ್ಮ ಅಂತ ಇದ್ರೆ ಅಪ್ಪ ನಮ್ಮ ಜಾತಿ, ಅಮ್ಮ ನಿನ್ನ ಜಾತಿ, ಈ ರೀತಿ ಡಿವೈಡ್ ಮಾಡ್ಕೊಂಡು ಹೋದ ಮನುಷ್ಯ ಕೊನೆಗೆ ಈ ದೇವರು ನಮ್ಮದು, ಆ ದೇವರು ನಿಮ್ಮದು ಅನ್ನೋ ಲೆವೆಲ್ಗೆ ಮನುಷ್ಯ ಹೋಗ್ಬಿಟ್ಟಿದ್ದಾನೆ. ಇದನ್ನೇ ಹೇಳಿದ್ದು. ಯಾವುದಂದ್ರೆ ಆ ದೇವರಿಗೆ ಪೂಜೆ ಮಾಡಲ್ಲ. ಕಷ್ಟ ಬಂದಾಗ ಮಾತ್ರ ಒಂದು ಗಾದೆಗಳಿರ್ತಾವಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅಂತ ಜ್ಞಾಪಿಸ್ಕೊಳ್ಳೋದು ಮಾತ್ರ ಜ್ಞಾಪಿಸ್ಕೊಳ್ತಾರೆ. ಬಟ್ ಆದರೆ ಪೂಜೆ ಮಾಡುವಾಗ ಈ ದೇವ್ರಿಗೆ ಮಾಡಬೇಕು, ಆ ದೇವ್ರಿಗೆ ಮಾಡಬೇಕು, ಈ ಥರದ್ದೆಲ್ಲ ಫಾಲೋ ಮಾಡ್ತಾರೆ ಅನ್ನೋದನ್ನು ಇವರು ತಿಳಿಸಿದ್ದಾರೆ. ಈ ಎಲ್ಲ ಪಾಪಕರ್ಮಗಳಿಂದ ದೇವ ದೇವತೆಗಳು ದೇವಸ್ಥಾನಗಳಿಂದ ಸ್ಥಾನಗಳನ್ನು ತ್ಯಜಿಸುವರು. ನಾನು ಮೊದಲೇ ಹೇಳದ್ನಲ್ಲ, ಮನುಷ್ಯರು ಮಾಡ್ತಾ ಇರುವಂಥ ಇಂಥ ಕೆಲಸಗಳು, ಪವಿತ್ರತೆ ಅನ್ನೋದು ಇರೋದಿಲ್ಲ. ಮಾಂಸ ಮಡ್ಡಿ ತಿಂದು ಮದ್ಯಪಾನ ಮಾಡಿ ದೇವಸ್ಥಾನಗಳಿಗೆ ಹೋಗ್ತೀವಿ. ಶುದ್ಧತೆ ಅನ್ನೋದು ಮನುಷ್ಯ ಕಾಪಾಡ್ಕೊಳ್ಳೋದಿಲ್ಲ. ಇನ್ನು ಕೆಟ್ಟ ಕೆಲಸಗಳಿಂದ ನಮ್ಮನ್ನು ಮುಕ್ತಿ ಮಾಡು ಅಂದರೆ ನಾವು ತಪ್ಪು ಮಾಡಿದ್ದೀವಿ, ನಮ್ಮನ್ನು ಕ್ಷಮಿಸ್ಬಿಡು, ಅದನ್ನು ಬಿಟ್ಟರೆ ನಮ್ಗೆ ಇದು ಬೇಕು ಮೆಟೀರಿಯಲಿಸ್ಟಿಕ್ ಆಗಿ, ಅದಕ್ಕೋಸ್ಕರ ನಾನು ನಿಮಗೆ ಹರಕೆ ಹೊತ್ಕೊಳ್ತಾ ಇದ್ದೀನಿ. ಇನ್ನು ಬೇರೆ ಬೇರೆ ಯಾವುದ್ಯಾವುದೋ ವಿಷಯಗಳಿಗೆ ಮನುಷ್ಯ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಬೇಡಿಕೆಗಳು ನೀಡೋದ್ರಿಂದ, ಇನ್ನು ಬೇರೆ ಬೇರೆ ಕೆಲಸಗಳಲ್ಲಿ ನಡೆಯೋದ್ರಿಂದ ಪವಿತ್ರತೆ ಕಳ್ಕೊಂಡಿರುವಂಥ ಜಾಗಗಳಲ್ಲಿ ದೇವರುಗಳು ನೆಲೆಸೋದಿಲ್ಲ ಅಂತಲೇ ಇವರು ತಿಳಿಸಿರೋದು. ಇಂಥ ವಿಷಯಗಳಿಂದ ಆಧ್ಯಾತ್ಮಿಕತೆ ಅನ್ನೋದು ಮನುಷ್ಯನಲ್ಲಿ ಹೊರಟೋಗುತ್ತೆ. ಮತ್ತು ಆ ಜಾಗಕ್ಕೆ ಮನುಷ್ಯ ಬರಬೇಕು ಅಂದರೆ ಏನನ್ನ ಫಾಲೋ ಮಾಡಬೇಕು ತಿಳ್ಕೊಂಡು ಫಾಲೋ ಮಾಡಿ, ಇಲ್ಲ ಅಂದರೆ ಕೆಟ್ಟದು ಅನ್ನೋದು ಮನುಷ್ಯನ ಸುತ್ತನೇ ಸುತ್ತಾ ಇರುತ್ತೆ. ಆ ನೆಗೆಟಿವಿಟಿಯಿಂದಲೇ ಮನುಷ್ಯ ಹಾಳಾಗ್ತಾನೆ, ಆಯಸ್ಸು ಅನ್ನೋದು ಬೇಗ ಕಳ್ಕೊಳ್ತಾನೆ ಅಂತಾನೆ ಈ ಭವಿಷ್ಯ ಮಾಲಿಕದಲ್ಲಿ ತಿಳಿಸಿರೋದು. ಇನ್ನೂ ಎಷ್ಟೋ ವಿಷಯಗಳಿದೆ ತಿಳ್ಕೊಳ್ಳುವಂಥದ್ದು, ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ನಿಮಗೆ. Thank you, ಮತ್ತೆ ಸಿಗ್ತೀನಿ. Good bye.